ಅದು ಹಿಂದಿನ ವಿಡಿಯೋನ ಮುಂದುವರೆದ ಭಾಗ. ನಂಬಿ ನಾವು ಆ ನಾಗಪ್ಪನಿಗೆ ಆರಾಧನೆ ಮಾಡಿದಾಗ ಕೆಲವ್ರು ಏನು ಮಾಡ್ತಾರೆ, ಅಂತಹ ದೋಷಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಪೂರ್ಣ ಪ್ರಮಾಣದಲ್ಲಿ ಹೋಗಬೇಕು ಅಂದರೆ ಧ್ಯಾನದಲ್ಲಿ ಕೂಡ ಹೋಗಿ ಅದನ್ನು ತೆಗಿತಕ್ಕಂಥದ್ದು. ನಾನು ಭಾಳಷ್ಟು ವಿಡಿಯೋಗಳು ನೋಡಿದ್ದೇನೆ. ಈ ಜನ್ಮ ಜನ್ಮಾಂತರ ಅಂತ ಹೇಳ್ಬಿಟ್ಟು ಒಂದು ಪ್ರೋಗ್ರಾಮ್ ಬರ್ತಿತ್ತು. ಅದರಲ್ಲಿ ಅವರು ಅದು ಹೇಳಿದಾಗ ನನಗೆ ಅದರ ಬಗ್ಗೆ ಪೂರ್ಣ ಪ್ರಮಾಣದ ಅರಿವಿರಲಿಲ್ಲ, ಇದೆಲ್ಲ ಸಾಧ್ಯನಾ ಅಂತ. ಒಂದೊಮ್ಮೆ ಅದನ್ನು ಅನುಭವಿಸಿದವರಿಗೆ ಮಾತ್ರ ಅದರ ನಿಜವಾದ ಅರ್ಥ ಗೊತ್ತಾಗ್ತದೆ. ಅಂದರೆ ಈ ಜನ್ಮ ಜನ್ಮಾಂತರದ ವಿಷಯ ಏನಿದೆ, ನಾನು ಯಾವುದೋ ಒಂದು ಚಾನಲ್ನಲ್ಲಿ ಬರ್ತಿತ್ತು, ಒಬ್ಬ ಗುರುಗಳು ಅವರನ್ನು ಅವರ ಸಮಸ್ಯೆ ಏನಿದೆ ಅಂತಕ್ಕಂಥದ್ದನ್ನು ಸ್ಲೋ ಆಗಿ ಹಿಪ್ನಟೈಸ್ ಮಾಡಿ ಅವ್ರನ್ನ ಅಂದರೆ ಮಲಗಿಸಿ ಅದನ್ನು ಕೇಳಿ ಅದನ್ನು ಆ ಸಮಸ್ಯೆಗೆ ಪರಿಷ್ಕಾರವನ್ನು ಕೊಡ್ತಾ ಇದ್ದಂಥದ್ದು. ಇದು ಅವರು ಸ್ಪಂದಿಸಬೇಕು. ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಯಾವಾಗ ಇದಕ್ಕೆ ಸ್ಪಂದಿಸ್ತಾರೆ ಆವಾಗ ಆ ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ. ಅದು ನೆಗೆಟಿವಿಟಿಯಲ್ಲಿ ಕುಳಿತಿರ್ತಕ್ಕಂಥದ್ದು ಅಥವಾ ಭಯದಲ್ಲಿ ಕೂತಿರ್ತಕ್ಕಂಥದ್ದು, ಇನ್ನು ಕೆಲವೊಮ್ಮೆ ಅನುಮಾನದಲ್ಲಿ ಕೂತಿರ್ತಕ್ಕಂಥದ್ದೆಲ್ಲ ಇರ್ತದೆ. ಸೊ ಇದರಿಂದ ಹೊರಗಡೆ ಬರೋದಕ್ಕೆ ಏನು ಮಾಡಬೇಕು ಅಂತಂದರೆ, ಒಂದು ನಾಗಪ್ಪನಿಗೆ ಆರಾಧನೆ ಮಾಡ್ತಕ್ಕಂಥದ್ದು. ಕೆಲವೊಮ್ಮೆ ಅವರಿಗೆ ಪೂರ್ಣ ಪ್ರಮಾಣದ ಲಾಭಾಂಶ ಅಥವಾ ಅದಕ್ಕೆ ಬೇಕಾದಂತಹ ಸಂಪೂರ್ಣವಾದಂತಹ ದೋಷ ಪೂರ್ಣ ಪ್ರಮಾಣದಲ್ಲಿ ಕಡಿಮೆ ಆಗದೇ ಇದ್ದರೂ ಕೂಡ ಮುಂದಿನ ವಂಶಾಂತರದಲ್ಲಿ ಇವರು ಮಾಡಿರ್ತಕ್ಕಂತಹ ಈ ಪುಣ್ಯ ಫಲ ಮುಂದಿನ ದಿನಗಳಲ್ಲಿ ಅವರ ನೆಕ್ಸ್ಟ್ ಜನ್ರೇಷನ್ನಲ್ಲಿ ಆ ಒಂದು ಸಮಸ್ಯೆಯ ಆ ಒಂದು ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ ಅವರ ಕುಟುಂಬಗಳಲ್ಲಿ. ಇನ್ನು ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ವಂಶದಲ್ಲಿ ಅಂತ ಹೇಳಿದ್ರು ಕೂಡ ತಪ್ಪೇನಿಲ್ಲ. ಈ ವಂಶಗಳಲ್ಲಿ ಏನಾಗ್ತದೆ ಅಂದರೆ, ಇದನ್ನು ಇದು ಹೀಗೆ ಹೇಳ್ತಾ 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 ಅದನ್ನು ಮುಂದುವರೆದ ಭಾಗವಾಗಿ ಹೇಳ್ಕೊಳ್ತಾ ಹೋಗ್ತಿರ್ತಾರೆ. ಈ ಥರ ಆಗಿತ್ತು, ಇಲ್ಲಿ ಇದು ಮಾಡಿದ್ರು, ಆ ಹಾವಿನ ವಿಷಯಗಳು ಮಾತನಾಡ್ತಕ್ಕಂಥದ್ದು. ಆಮೇಲೆ ಕೆಲವ್ರಿಗೆ ಏನಾಗುತ್ತೆ, ಕನಸುಗಳಲ್ಲಿ ಬರ್ತಕ್ಕಂಥದ್ದು, ಈ ತನಿ ಅರ್ಧಾಗ ಏನಾಗುತ್ತೆ ಅಂದರೆ, ಹಾವು ಯಾವುದೇ ರೀತಿಯಾದಂತಹ ಆ ದೋಷಗಳು ಆ ಕನಸಿನಲ್ಲಿ ಬಂದು ತೊಂದರೆ ಮಾಡ್ತಕ್ಕಂಥದ್ದು. ಕೆಲವರು ಹೊಲಗಳ ಹತ್ರ ಬರ್ತಾ ಇರ್ತದೆ. ಹಾಗಿದ್ರೆ ನಾಗರ ಹಾವನ್ನು ಸಾಯಿಸಬಾರ್ದು ಅಂತೀರ, ಅದು ಬಂದು ನಮಗೇನಾದರೂ ತೊಂದರೆ ಮಾಡಿದ್ರೆ, ಈ ಪ್ರಶ್ನೆಗಳಿಗೆ ನಾಗರ ಹಾವನ್ನು ಅದಕ್ಕೆ ಯಾರಾದರೂ ಸರಿಯಾಗಿರ್ತಕ್ಕಂಥವ್ರು, ತಿಳಿದಿರ್ತಕ್ಕಂತಹ ಅನುಭವಿ ಹಾವನ್ನು ಹಿಡಿತಕ್ಕಂಥವ್ರನ್ನ ಕರೆಸಿ ಅದನ್ನು ಬೇಕು ಅಂದರೆ ಫಾರೆಸ್ಟಲ್ಲಿ ಬಿಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು, ಅಂದರೆ ಅಲ್ಲಿಂದ ದೂರದಲ್ಲಿ. ಹಾಗಿದ್ರೆ ಬೇರೆ ಹಾವುಗಳು ಏನು ಪಾಪ ಮಾಡಿತ್ತು? ಯಾವ ಹಾವಾದರೂ ಅಷ್ಟೇ, ಹಾವು ಅಂದರೆ ಅದರಲ್ಲಿ ದೋಷದ ಪ್ರಮಾಣಗಳು ನಾನು ಹೇಳಿದ್ನಲ್ಲ. ಆದರೆ ನಾವೇನು ಕೆಲವೊಮ್ಮೆ ಅನಿವಾರ್ಯವಾಗಿ ಆಗ್ತದೆ, ಕೆಲವೊಮ್ಮೆ ಕಾರ್ನಲ್ಲಿ ಹೋಗ್ತಾ ಇರ್ತೀವಿ, ಗೊತ್ತಿಲ್ದಿರ ಅದು ಸ್ಪೀಡಾಗಿ ಬಂದ್ಬಿಡ್ತಾ ಇರ್ತದೆ. ಈ ತಿಳಿದು ಮಾಡ್ತಕ್ಕಂತಹ ತಪ್ಪು, ಗೊತ್ತಿಲ್ಲದೆ ಅನಿವಾರ್ಯವಾಗಿ ಆಗ್ತಕ್ಕಂಥ ತಪ್ಪು. ನೋಡಿ, ಇದು ಹೇಳ್ತಾ ಇರ್ತಕ್ಕಂಥದ್ದು ಹುಡುಕೊಂಡು ಹೋಗಿ ಅದಕ್ಕೆ ತೊಂದರೆ ಮಾಡ್ತಕ್ಕಂಥದ್ದು ಅತಿ ದೊಡ್ಡ ಪ್ರಮಾಣದ ದೋಷ ಅದು. ಅಂದರೆ ಅದ್ರ ಪಾಡ್ಗೆ ಅದು ಇದ್ದಾಗ ಅದನ್ನು ನಾವು ತೊಂದರೆ ಮಾಡ್ತಕ್ಕಂಥದ್ದು. ಈಗ ನಾ ಹೇಳ್ದಂಗೆ ವಾಹನದಲ್ಲಿ ಹೋಗ್ತಾ ಇದ್ದಾಗ ಅಡ್ಡ ಬಂತು, ಅದು ಮನಸ್ಸಿಗೆ ಕೂತ್ಕೋಬಾರ್ದು ಯಾವತ್ತೂ ಯಾರಿಗೂ ಕೂಡ. ಆವಾಗ ಏನು ಮಾಡಬೇಕಾಗ್ತದೆ, ನಿಮಗೆ ಒಂದು ಸಣ್ಣ ಬೆಳ್ಳಿಯ ನಾಗರ ಒಂದು ಹೆಡೆಯನ್ನು ಸಿಗ್ತದಲ್ಲ ಅಂಗಡಿಗಳಲ್ಲಿ ನಾಗಪ್ಪ, ಅದನ್ನು ಯಾರಾದರೂ ಸಂಸ್ಕಾರ ಬ್ರಾಹ್ಮಣರಿಗೆ ಕೊಡ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಹೋಗಿ ಆ ನಾಗರ ಬೆಳ್ಳಿಯ ನಾಗರ ಒಂದು ಸರ್ಪದ ಇದಿರ್ತದಲ್ಲ, ಬೆಳ್ಳಿಲಿ ಮಾಡಿರ್ತಕ್ಕಂಥದ್ದು, ಅದನ್ನು ಕೂಡ ನೀವು ಹುಂಡಿಯಲ್ಲಿ ಹಾಕಿ ಆ ಒಂದು ದೋಷದಿಂದ ಹೊರಗಡೆ ಬರ್ತಕ್ಕಂಥದ್ದು. ನಮಗೆ ಅಷ್ಟು ಶಕ್ತಿ ಇಲ್ಲ ಅಂತಂದರೆ ಅದು ಬೆಳ್ಳಿದು ಸಣ್ಣ ಸಣ್ಣದು ಸಿಗುತ್ತೆ ನಿಮಗೆ ಕಡಿಮೆಯಲ್ಲಿ ಕೂಡ. ನಿಮ್ಮ ಯಥಾಶಕ್ತಿ ಅಂತ ಹೇಳ್ತಾರೆ ನೋಡಿ. ಯಾವತ್ತೂ ಕೂಡ ದೇವರ ಪೂಜೆನಲ್ಲಿ ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಯಥಾಶಕ್ತಿ ಅಂದರೆ ಏನಪ್ಪ ಅಂತಂದರೆ ನಿಮ್ಮ ಯೋಗ್ಯತೆ ಏನಿದೆ ಅದು. ನನ್ನ ಹತ್ರ ಕಡೆಯ ಪಕ್ಷ 100 ರೂಪಾಯಿಗೆ 200 ರೂಪಾಯಿಗೆ ಸಿಗೋದಿರ್ತವೆ, ಅದು ಸಿಗಲ್ಲ ಅಂತಂದರೆ 1 ರೂಪಾಯಿ ಹಾಕಿ. ಅದನ್ನೇ ಹೇಳ್ತಕ್ಕಂಥದ್ದು ಯಥಾ ಯೋಗ್ಯತಾ ಶಕ್ತಿ. ಎಷ್ಟು ಸಾಧ್ಯ ನಮ್ಮ ಕೈನಲ್ಲಿ ಅಷ್ಟು ಭಗವಂತನಿಗೆ ಅದು ಕೊಟ್ಟು ಕರ್ಮವನ್ನು ಕಳೆದುಕೊಳ್ತಕ್ಕಂಥದ್ದಷ್ಟೇ. ಅಲ್ಲಿಗೆ ಮುಗೀತು. ಇನ್ನು ಅದರ ಬಗ್ಗೆ ಇನ್ನು ಅದನ್ನು ಮತ್ತೆ ಮೆಲುಕು ಹಾಕ್ತಕ್ಕಂಥ ಪ್ರಯತ್ನಗಳನ್ನು ಮಾಡೋಕ್ಕೆ ಹೋಗಬಾರ್ದು. ಆಗೋಯ್ತು ಆಯಿತು, ಅದಕ್ಕೇನು ಬೇಕು ಪರಿಹಾರ. ಒಂದು ಸಲ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೊಟ್ಟು ಅದನ್ನು ಪೂರ್ಣ ಪ್ರಮಾಣದಲ್ಲಿ ಕಳೆದುಕೊಳ್ಬೇಕೇ ಹೊರತು ಮತ್ತೆ ನಾವು ಅದನ್ನೇ ನಾವು ಏನದು ಮತ್ತೆ ರೀಕಾಲ್ ಮಾಡ್ಕೊಳ್ತೀವಿ ಅಂತಂದರೆ ಅದರ ಪ್ರಯೋಜನಗಳ ಏನೂ ಇರೋದಿಲ್ಲ ಅಂತಕ್ಕಂಥದ್ದು. ಸೊ ಅದರಿಂದ ಇವತ್ತಿನ ದಿನ ಎಲ್ಲರಿಗೂ ಕೂಡ ಆ ನಾಗಪ್ಪ ಅಥವಾ ನಾಗರಾಜನಿಗೆ ಏನದು ಇವತ್ತು ಎಲ್ಲರೂ ಕೂಡ ದನಿ ಎರೆದಿದ್ದೀರಾ. ಇದರಲ್ಲಿ ವಿಶೇಷವಾಗಿ ಅಣ್ಣ ತಮ್ಮ ಅಥವಾ ಅಕ್ಕ ತಮ್ಮ ಏನಿರ್ತಾರೆ, ಆ ಒಂದು ಬಾಂಧವ್ಯವನ್ನು ಬೆಸೆಯುವಂತಹ ಒಂದು ಹಬ್ಬ ಕೂಡ ಇದು. ಎಲ್ಲರೂ ಕೂಡ ಸಂತೋಷವಾಗಿ ಸುಖವಾಗಿ ಆನಂದದಿಂದ ಆ ಒಂದು ನಾಗರಾಜನ ಅಥವಾ ಸರ್ಪದೇವತೆಯ ಅನುಗ್ರಹ ನಿಮ್ಮೆಲ್ಲರಿಗೂ ಇರಲಿ. ನಾಗಮ್ಮ ಅಂತ ಕೆಲವರು ಒಂದಷ್ಟು ಜನ ಅಮ್ಮ ಅಂತ ಪೂಜಿಸ್ತಾರೆ, ಕೆಲವರು ನಾಗರಾಜ ಅಂತ ಪೂಜಿಸ್ತಾರೆ. ಸೊ ಎಲ್ಲ ಕೂಡ ಆ ಭಗವಂತನ ಆ ಒಂದು ಇನ್ನೊಂದು ನಾಮ ಸ್ವರೂಪ. ನಾಗಗಳಲ್ಲಿ ಹಲವಾರು ಹೆಸರುಗಳು ಬರ್ತದೆ, ನೀವೆಲ್ಲ ಕೇಳಿರ್ತೀರ. ವಾಸುಕಿ, ತಕ್ಷಕಿ ಅಂತೆಲ್ಲ ಹೇಳ್ತಾರೆ. ಮತ್ತಿನ್ನೊಂದಷ್ಟು ಅನಂತ ಪದ್ಮನಾಭಂದು ಆ ಒಂದು ಶೇಷ ಶಯನ ಅಂತ ಕರೀತಾರೆ, ಶೇಷ ಅಂತ ಕರೀತಾರೆ. ಹೀಗೆ ಬಹಳಷ್ಟು ನಾಗಪ್ಪನಿಗೆ ಬಹಳಷ್ಟು ಹೆಸರುಗಳಿದೆ. ಸೊ ಆ ಎಲ್ಲ ದೇವತಾ ಅನುಗ್ರಹ ನಿಮಗೆಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಿದ್ದೇನೆ. ಸೊ ಇದರಲ್ಲಿ ನನಗೆ ತಿಳಿದಂತಹ ನನ್ನ ಒಂದು ಏನಂತಾರೆ ಧ್ಯಾನದ ಒಂದು ಪ್ರಮಾಣದಲ್ಲಿ ನಾನು ಕಂಡುಕೊಂಡಿರ್ತಕ್ಕಂತಹ ವಿಷಯ, ಇದರಲ್ಲಿ ಯಾವುದಾದ್ರೂ ಸಣ್ಣ ಪುಟ್ಟ ಅಥವಾ ನಾನು ಹೇಳಿದ್ರಲ್ಲಿ ಎಷ್ಟರ ಮಟ್ಟಿಗೆ ಅದರಲ್ಲಿ ಆ್ಯಕ್ಯುರೇಸಿ ಇದೆ ಅಂತಕ್ಕಂಥದ್ದು ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಸೊ ಆ ಒಂದು ನಾಗದೋಷದಿಂದ ಎಲ್ಲರೂ ಹೊರಗಡೆ ಬರಲಿ, ಪ್ರಯತ್ನ ಮಾಡಿ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು. ಆ ಸರ್ಪದೋಷಗಳು ಅದು ಗೊತ್ತಿಲ್ಲದೆ ಆಗಿರ್ತಕ್ಕಂಥದ್ದು ಎಷ್ಟೋ ಸಮಸ್ಯೆಗಳು ನಮಗೆ ನಮ್ಮ ತಂದೆ ಅಥವಾ ಹಿರಿಯರು, ನಾನು ಹೇಳ್ತಾ ಇರ್ತಕ್ಕಂಥದ್ದು ಆ್ಯನ್ಸೆಸ್ಟರ್ಸ್ ಅಂತ ಹೇಳ್ತೇವೆ, ಅವ್ರಿಗೆ ಗೊತ್ತಿಲ್ದಿರ ನಮಗೆ ಅವ್ರಿಗೂ ಗೊತ್ತಿರಲ್ಲ, ಕೆಲವೊಮ್ಮೆ ಗೊತ್ತಿಲ್ಲದೆ ಅವ್ರಿಗೂ ಆಗಿರುತ್ತೆ ಸಮಸ್ಯೆಗಳು. ಸೊ ಅದರಿಂದ ಎಲ್ಲ ಕೂಡ ಹೊರಗಡೆ ಬರ್ತಕ್ಕಂತಹ ಒಂದು ಸಣ್ಣ ವಿಧಾನವೇ ಈ ನಾಗರ ಪಂಚಮಿ. ಆಮೇಲೆ ಈ ಆಧ್ಯಾತ್ಮಿಕದಲ್ಲಿ ನಮ್ಮ ಹಿರಿಯರು ಯಾವುದೇ ಪೂಜೆಯನ್ನು ಹೇಳಿದ್ದಾರೆ ಅಂತಂದರೆ ಅದ್ರ ಹಿಂದೆ ಬಹಳಷ್ಟು ವೈಜ್ಞಾನಿಕ ಕಾರಣಗಳಿರುತ್ತೆ. ಪ್ರತಿಯೊಂದಕ್ಕೂ ವೈಜ್ಞಾನಿಕ ಕಾರಣಗಳಿದೆ, ಆಮೇಲೆ ಅದರ ವಿವರಣೆಗಳಿದೆ. ಅದನ್ನು ಇವತ್ತಿನ ಮಟ್ಟಿಗೆ, ಅವತ್ತಿನ ಮಟ್ಟಿಗೆ ವೈಜ್ಞಾನಿಕ ಕಾರಣ ಅಂತಂದರೆ ಅವರ ಅಧ್ಯಯನಗಳೇ ಆಗಿರ್ತಿತ್ತು, ಅವ್ರಿಗೆ ಈಸಿಯಾಗಿ ಅರ್ಥ ಆಗ್ತಿತ್ತು ಆ ಕತೆಗಳು, ಆ ಒಂದು ವ್ರತಗಳನ್ನೆಲ್ಲ ಮಾಡಿದಾಗ ಅದರಲ್ಲಿ ಬರ್ತಕ್ಕಂಥ ಕತೆಗಳೆಲ್ಲ ಕೂಡ ಒಂದು ನೀತಿಯ ಪಾಠ, ಅದರಲ್ಲಿ ಒಂದಷ್ಟು ವಿಜ್ಞಾನ ಇರ್ತಿತ್ತು, ಅದರಲ್ಲಿ ಒಂದಷ್ಟು ಜ್ಞಾನಗಳು ಇರ್ತಿತ್ತು, ಅರ್ಥ ಮಾಡ್ಕೊಳ್ತಕ್ಕಂತಹ ವಿಚಾರಗಳು ಬಹಳಷ್ಟು ಇರ್ತಿತ್ತು. ಸೊ ಅಂಥದ್ದೆಲ್ಲ ಇನ್ನಷ್ಟು ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಕೀಪ್ ಆನ್ ವಾಚಿಂಗ್. ನಿಮ್ಗಿಷ್ಟ ಆದರೆ ಲೈಕ್ ಮಾಡದೇ ಇದ್ದರೂ ಪರವಾಗಿಲ್ಲ, ಇಷ್ಟ ಆಯಿತು ಅಂತ ನಿಮ್ಮ ಮನಸ್ಸಿಗೆ ಹೇಳ್ಕೊಂಡ್ರೆ ಸಾಕು. ಇನ್ನೂ ಒಂದಷ್ಟು ಅಕ್ಯುರೇಟ್ ವಿಷಯಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ಎಲ್ಲರಿಗೂ ಧನ್ಯವಾದ.